2020 ಸಂವಿಧಾನದಲ್ಲಿ ವಿಧಾನಸಭೆಯಲ್ಲಿ ವಿಧೇಯಕ ಆದಂತಹ 69 ಗೋಹತ್ಯೆ ನಿಷೇಧ ಕಾಯ್ದೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಈಗಾಗಲೇ ಜಾರಿಗೆ ಇದೆ.
ಇದು ಕೆಳಗೆ.
ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕಾನೂನನ್ನು ಸಂರಕ್ಷಣೆ ಮಾಡೋರು ಮತ್ತು ಕಾನೂನಿಗೆ ಸಾಕಷ್ಟು ಗೌರವ ಕೊಡುವಂಥವ್ರು ನಾವು ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಪ್ರಜೆ ಕೂಡ ಇದ್ದೀವಿ. ಹಾಗೆ ಅದೇ ರೀತಿಯಾಗಿ ಕೂಡ ಕರ್ನಾಟಕ ರಾಜ್ಯ ಸರ್ಕಾರನೂ ಕೂಡ ಅದಕ್ಕೆ ಪಣ ತೊಟ್ಟು ನಿಂತಿದೆ.
ಟೇಬಲ್.
ಮಾತೆತ್ತರೆ ಸಾಕು, ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ನಾವು ಕೆಲಸ ಮಾಡ್ತಿದ್ದೇವೆ ಅಂತ ನಾವು ಹೇಳ್ತಾ ಇರೋದು ಅಷ್ಟೇ. ಇವತ್ತು ಸಂವಿಧಾನದಲ್ಲಿ ತಿದ್ದುಪಡಿ ಇರುವಂತಹ ನಮ್ಮ ಗೋಹತ್ಯೆ ನಿಷೇಧ ಕಾಯ್ದೆ 2020 ವಿಧೇಯಕ 69, ಈ ಕಾನೂನನ್ನು ಕಠಿಣ ಕ್ರಮದಲ್ಲಿ, ಅಂದ್ರೆ ಕಾನೂನು ಯಾವ ರೀತಿ ಹೇಳ್ತದೆ ಅಂದ್ರೆ, ಕಾನೂನಿನಲ್ಲಿ ಯಾವುದೇ ಒಂದು ಅಕ್ರಮ ಗೋಗಳನ್ನು ತೆಗೆದುಕೊಂಡು ಹೋಗೋದಿರ್ಬೋದು ಮತ್ತು ಮಾಂಸ ಮಾರಾಟ ಇರ್ಬೋದು, ಅಕ್ರಮವಾಗಿ ಸಂಗ್ರಹ ಮಾಡೋದಿರ್ಬೋದು, ಯಾವುದೇ ಕೂಡ ಇದ್ದಾಗ 3ರಿಂದ 5 ವರ್ಷದವರೆಗೆ ದಂಡ ಇದೆ, 3ರಿಂದ 5 ವರ್ಷದವರೆಗೆ ಸಜಾ ಇದೆ.
ಸೈಡ್.
ಮತ್ತು ಸಾರಿ 3 ವರ್ಷ 7 ವರ್ಷದವರೆಗೆ, 3 ವರ್ಷದಿಂದ 7 ವರ್ಷದವರೆಗೆ ಜೈಲು ಕಾರಾಗೃಹ ಇದೆ.
ಸಿಗ್ತಾ?
ಅದೇ ರೀತಿಯಾಗಿ 3 ಲಕ್ಷದಿಂದ 5 ಲಕ್ಷದವರೆಗೆ ಅವರಿಗೆ ದಂಡ ಇದೆ. ಈ ರೀತಿ ನಮ್ಮ ರಾಜ್ಯದಲ್ಲಿ ಕಾನೂನು ಇರುವಾಗ ನಮ್ಮ ರಾಜ್ಯದಲ್ಲಿ ರಾಜ್ಯಾರೋಷವಾಗಿ ಅಕ್ರಮಗಳ ಗೋ ಸಾಗಾಟ ನಡೀತಿದೆ.
ಕೊಡು ಕೊಡು.
ಅದಕ್ಕೆ ಸಂಬಂಧಂತೆ ನಮ್ಮ ಬೀದರ್ನಲ್ಲಿರುವಂತಹ ತೆಲಂಗಾಣ ಬಾರ್ಡರ್ ಇರ್ಬೋದು ಮತ್ತು ಮಹಾರಾಷ್ಟ್ರ ಬಾರ್ಡರ್ ಇರ್ಬೋದು, ಎರಡೂ ಕೂಡ ಹತ್ತಿರದ್ರಿಂದ ಸಾಕಷ್ಟು ಗೋಗಳು ಇದರ ಮುಖಾಂತರ ಹೋಗ್ತಾ ಇದೆ. ಆ ದೃಷ್ಟಿಯಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಸಂಬಂಧಪಟ್ಟ ಅಧಿಕಾರಿಗಳು, ಗೋಹತ್ಯೆ ನಿಷೇಧ ಕಾಯ್ದೆ ಸಂಬಂಧಪಟ್ಟಂತ ಯಾರ್ಯಾರು ಬರ್ತಾರೆ, DC ಬರ್ಬೋದು, SP ಬರ್ಬೋದು, ಮತ್ತೆ ಪಶು ಇಲಾಖೆ ಬರ್ಬೋದು, RTO ಬರ್ಬೋದು, ಸಂಬಂಧಪಟ್ಟಂತ ಎಲ್ಲರೂ ಕೂಡ ಒಂದು ಜಂಟಿಯಾಗಿ ಕಾರ್ಯಯೋಜನೆ ಮಾಡಿ ಎಲ್ಲಾ ಕಡೆ ಕೂಡ ಚೆಕ್ ಪೋಸ್ಟ್ ಹಾಕುವಂತ ಕೆಲಸ ಮಾಡಬೇಕು.
ಹ್ಞೂ.
ಈಗಾಗಲೇ ಸಾಕಷ್ಟು ಸರ್ಕಾರ ನಮ್ಮಲ್ಲಿ ಇದೆ, ಆದ್ರೆ ಬೇರೆ ಬೇರೆ ತೆಲಂಗಾಣ ಸರ್ಕಾರದಲ್ಲಿ ಈ ರೀತಿ ಆದ ಕಾಯ್ದೆ ಇಲ್ಲ. ಹೀಗಾಗಿ ಸಾಕಷ್ಟು ಗೋಗಳು ಇಲ್ಲಿಂದ ಆ ಕಡೆ ಹೋಗ್ತಾ ಇದೆ, ಆ ಕಡೆ ಈ ಕಡೆ ಬರ್ತಾ ಇದೆ. ಹೀಗಾಗಿ ಈ ಪ್ರಮಾಣ ಹೆಚ್ಚಾಗ್ತಾ ಇದೆ. ಈಗಾಗಲೇ ನಮ್ಮ ಜಿಲ್ಲೆಯಾದ್ಯಂತ ಸಾಕಷ್ಟು ಗೋಗಳು ಕೂಡ ಕಳ್ಳ ಸಾಗಾಣಿಕೆ ಆಗ್ತಾ ಇದೆ, ಸಾಕಷ್ಟು ಆಗಿದೆ. ಈಗ ಬಕ್ರೀದ್ ಸಂದರ್ಭದ ಒಂದೇ ಅಂತಲ್ಲ, ಸಾಕಷ್ಟು ಬಾರಿ ಕೂಡ ನಾವು ಮನವಿ ಕೊಟ್ಟಿದೀವಿ.
ಸಿಕ್ಕದ?
ಈಗಾಗಲೇ ಇಡೀ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಈ ರೀತಿ ನಾವು ಪತ್ರಿಕಾಗೋಷ್ಠಿ ಮಾಡಿ ಎಲ್ಲ ಕಡೆನೂ ಕೂಡ ಸರ್ಕಾರದ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೇವೆ.
ಫೋನ್ ಬರ್.
ಇದಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿಯಲ್ಲೂ ಕೂಡ ಈಗ 28ನೇ ತಾರೀಕಿನಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿದೆವು ನಾವು. ಅಲ್ಲೂ ಕೂಡ SP ಅವರು ಇರ್ಬೋದು, DC ಅವರು ಇರ್ಬೋದು, ಒಂದು ಜಂಟಿ ಕಾರ್ಯೋಜನೆ ಮಾಡಿ ಒಂದು ಇದು ಹಾಕುವಂತ ಕೆಲಸ ಅಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು. ಅದು ಇನ್ನ ಸಮರ್ಪಕವಾಗಿಲ್ಲ. ಹೀಗಾಗಿ ಅಲ್ಲಿ ಹೇಳಿದ್ರು ಎಚ್ಚರಿಕೆ ಗಂಟೆ ಕೊಟ್ಟಿದ್ದೆವು, 2ನೇ ತಾರೀಕು ಒಳಗಾಗಿ DC ಕಚೇರಿಗೆ ಮುತ್ತಿಗೆ ಅಂತ ಹೇಳಿ. ಅದರ ಪರಿಣಾಮವಾಗಿ ಇವತ್ತು ಕಲಬುರಗಿಯಲ್ಲಿ DC ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸ ನಮ್ಮ ಕಾರ್ಯಕರ್ತರಲ್ಲಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಬೀದರ್ ಜಿಲ್ಲೆಯಲ್ಲೂ ಕೂಡ ನಾವು ಅಷ್ಟೇ ಹೇಳ್ತಾ ಇರೋದು, ಬೀದರ್ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಲ್ಲಿ ಇರ್ಬೋದು, ಗಡಿ ಭಾಗ ಇರ್ಬೋದು, ಎಲ್ಲಾ ಕಡೆನೂ ಕೂಡ ಅಕ್ರಮವಾಗಿ ಗೋಗಳನ್ನು ಯಾರು ಕೂಡ ಸಾಗಾಟ ಮಾಡಬಾರದು. ಅಷ್ಟೇ ಅಲ್ಲದೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಬರುವಂತ ಅನೇಕ ನಮ್ಮ ಇವಿದೆ, ಸಂತೆಗಳಿದೆ. ಉದಾಹರಣೆಗೆ ದುಬಲ್ಗುಂಡಿ ಇರ್ಬೋದು, ಮೈಲಾರ್ ಇರ್ಬೋದು, ಔರಾದ್ ಇರ್ಬೋದು, ಚಿಟಗುಪ್ಪ ಇರ್ಬೋದು, ಬಸವ ಕಲ್ಯಾಣ ಇರ್ಬೋದು, ಹಲಸೂರ್ ಇರ್ಬೋದು, ಸಾಯಿಗಾಂವ್ ಇರ್ಬೋದು. ಈ ರೀತಿ ಎಲ್ಲೆಲ್ಲಿ ನಮ್ಮ ಸಂತೆ ನಡೀತದೆ ಗೋಗಳು, ಅದನ್ನು ಈ ಹಬ್ಬ ಆಗೋದ್ರೊಳಗೂ ತಡೆಯುವಂತ ಕೆಲಸ DC ಅವರು ಆರ್ಡರ್ ಮಾಡಬೇಕಾಗಿದೆ. ಸಂಬಂಧಪಟ್ಟ ಇಲಾಖೆಯವರು ಅದ್ರ ಕೂಡ ಎಚ್ಚೆತ್ಕೋಬೇಕಾಗಿದೆ. ಎಲ್ಲಾ ಸಂತೆಗಳನ್ನು ಸದ್ಯಕ್ಕೆ ರದ್ದು ಮಾಡಿ ನಂತರ ಈ ಬಕ್ರೀದ್ ಹಬ್ಬದ ನಂತರ ಬೇಕಾದ್ರೆ ಆರಂಭ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಸರ್ಕಾರ ಅತ್ಯಂತ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿನಾವೇಶಾಗಿ ತೋರಿಸಬಾರ್ದು. ಯಾಕಂದ್ರೆ ಕಾನೂನು ದೃಷ್ಟಿಯಲ್ಲಿ ನಾವು ಮಾತೆತ್ತರೆ ಸಂವಿಧಾನದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ, ಕಾನೂನಿಗೆ ಗೌರವ ಕೊಡ್ತೀವಿ ಅಂತ ಹೇಳ್ತಾರೆ. ನಮಗೂ ವಿಶ್ವಾಸ ಇದೆ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮೇಲೆ ಅಪಾರವಾದ ಗೌರವ ಇದೆ. ಆ ದೃಷ್ಟಿಯಿಂದ ಇರುವಂತ ನಮ್ಮ ಕಾಯ್ದೆ ಏನಿದೆ ಅದನ್ನು ಕೂಡ ಸರ್ಕಾರ ಏನ್ ಮಾಡಬೇಕು, ತಕ್ಷಣ ತಮ್ಮ ಎಲ್ಲಾ ಜಿಲ್ಲಾಧಿಕಾರಿಗಳಿರ್ಬೋದು, SP ಇರ್ಬೋದು, ತಮ್ಮ ಆಡಳಿತ ಜಿಲ್ಲಾ ಆಡಳಿತ ಏನೇನಿದೆ ಎಚ್ಚೆತ್ತುಕೊಂಡು ಈಗಾಗಲೇ ಯಾವುದೇ ಒಂದು ಅಕ್ರಮ ಗೋಗಳನ್ನು ಯಾವುದೇ ಕೂಡ ಕಷಾಯಖಾನೆಗೆ ಹೋಗದೆ ಅದನ್ನು ತಡೆಯುವಂತ ಕೆಲಸ ಜಿಲ್ಲಾ ಆಡಳಿತ ಮಾಡಬೇಕಾಗಿ ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ವಿನಂತಿ ಮಾಡ್ತೀನಿ. ಇದರ ಜೊತೆಗೆ ಇನ್ನೊಂದು ನಾನು ಹೇಳ್ತೀನಿ, ಏನಪ್ಪಾ ಅಂದ್ರೆ ನಮ್ಮ ಹಿಂದೂಗಳ ಗೋಮಾತೆ ಅಂದ್ರೆ ನಮ್ಮ ತಾಯಿಗೆ ಸಮಾನ. ಆ ದೃಷ್ಟಿಯಿಂದ ಒಂದು ವೇಳೆ ಜಿಲ್ಲಾ ಆಡಳಿತ ಅದರ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಪ್ರತಿಯೊಬ್ಬ ಹಿಂದೂ ಆದ ಕಾರ್ಯಕರ್ತ ನಮ್ಮ ಮಾತೆಯನ್ನು ಕಾಪಾಡೋದು ನಮ್ಮ ಹೊಣೆ ಇದೆ. ಹೀಗಾಗಿ ಅದನ್ನು ಕಾಪಾಡುವಂತ ಕೆಲಸ ನಾವೇ ತೆಗೆದುಕೊಳ್ಬೇಕಾಗ್ತದೆ. ಪ್ರತಿ ಹಳ್ಳಿ ಇರ್ಬೋದು, ಚೆಕ್ ಪೋಸ್ಟ್ ಇರ್ಬೋದು, ಎಲ್ಲ ಕಡೆ ಇರ್ಬೋದು, ಗಡಿ ಭಾಗದಲ್ಲಿ ನಾವು ಪ್ರತಿಯೊಬ್ಬ ಕಾರ್ಯಕರ್ತರು ಪ್ರತಿಯೊಂದು ತಾಲೂಕಿನಲ್ಲಿ ನಾವು ಕ್ರಮ ತೆಗೆದುಕೋಬೇಕಾಗ್ತದೆ. ಆದ್ರ ಆ ಯಾವುದೇ ಒಂದು ಕಾನೂನು ಸುವ್ಯವಸ್ಥೆಯಲ್ಲಿ ಏನಾರ ಹದಗೆಟ್ಟಾಗ ಇದಕ್ಕೆ ನೇರ ಹೊಣೆ ಜಿಲ್ಲಾ ಆಡಳಿತ ಆಗ್ತದೆ. ಆ ದೃಷ್ಟಿಯಿಂದ ಇದಕ್ಕೆ ನಮ್ಮ ಹಿಂದೂ ಪ್ರತಿಯೊಬ್ಬ ಕಾರ್ಯಕರ್ತನು ಕಾನೂನು ಕ್ರಮ ಕೈಗೊಳ್ಳದಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ಜಿಲ್ಲಾಡಳಿತ ತೆಗೆದುಕೊಳ್ಬೇಕಂತೇಳಿ ಈ ಪತ್ರಿಕಾ ಮುಖಾಂತರ ನಾನು ಅವ್ರ ಹತ್ರ ಮನವಿ ಮಾಡ್ತೇನೆ. ಆ ದೃಷ್ಟಿಯಿಂದ ನಾವು ಅತ್ಯಂತ ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಿರುವಂತಹ ಚೆಕ್ ಪೋಸ್ಟ್ ಏನಿದೆ ಅತ್ಯಂತ ಆಗಬೇಕು. ಬೀದರ್ ನಗರಕ್ಕೆ ಬರುವಂತ ಎಲ್ಲೆಲ್ಲಿ ನಮ್ಮ ರಿಂಗ್ ರೋಡ್ ಇದೆ, ಯಾವುದೇ ಒಂದು ಗೋವನ್ನು ಒಳಗಡೆ ಬರಬಾರ್ದು ಮತ್ತು ಹೊರಗಡೆ ಹೋಗ್ಬಾರ್ದು, ಒಳಗಿಂದ ಹೊರಗೆ ಹೋಗ್ಬಾರ್ದು, ಹೊರಗಿಂದ ಒಳಗೆ ಬರಬಾರ್ದು. ಈ ರೀತಿ ನಾವು ಚೆಕ್ ಪೋಸ್ಟ್ ಗಳನ್ನು ಹಾಕಿ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ತುಕೊಂಡಾಗ ಈ ಕಠಿಣವಾದ ನಾವೇ ಹೊಸದಾಗಿ ಮಾಡ್ತಾ ಅಂತಿಲ್ಲ, ಇರುವಂತ ಗೋಹತ್ಯೆ ನಿಷೇಧ ಕಾಯ್ದೆಯನ್ನೇ ಸಮರ್ಪಕವಾಗಿ ಅದನ್ನು ಜಾರಿಗೆ ತರುವಂತೆ ವಿನಂತಿ ಮಾಡ್ತಾ ಇದ್ದೀವಿ ವಿಶ್ವ ಹಿಂದೂ ಪರಿಷತ್.